ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ. ಬಾಜುಗೆ ಒಂದು ಗಂಟೆ ಐತೆ, ಅದನ್ನು ಟನ್ ಅಂತ ಒತ್ತಿ ಬಿಡ್ರಿ.
ತಂಗಿ,
ಹಾಂ ಅಣ್ಣ.
ಏನ್ ಮಾಡತ್ತೀರಿವಾ?
ರೆಡಿ ಆಗಾಕತ್ತೀವಿ ಅಣ್ಣ.
ಹೋಗಿ ನಿಮ್ಮ ಗಂಡನವ್ರ ಕರ್ಕೊಂಡ್ ಬರ್ತನು, ಜಲ್ದಿ ರೆಡಿ ಆಗ್ರಿವಾ.
ಹಾಂ ಅಣ್ಣ, ಹುಷಾರಾಗಿ ಹೋಗ್ಬಾ ಅಣ್ಣ.
ಹಾ, ಅವ್ರು ಬಂದ ಹಂಗ ಹಾಳು ಮತಿಡು. ಇದೇನ್ ಹಚ್ಕೊಂಡಿ ನೀ ಮೋತಿಗೆ?
ಅಣ್ಣ ಕ್ರೀಮ್ ಅಣ್ಣ, ರೆಡಿ ಆಗಾಕತ್ತಿದ್ವಿ ಅಣ್ಣ.
ಹಂಗ ಹಾಳು ಮೋತಿಲ್ಲ ಕುಂದ್ರಬೇಡ್ರಿ, ನಾ ಹೋಗಿ ಕರ್ಕೊಂಡ್ ಬರ್ತನು, ಸ್ವಲ್ಪ ಜಲ್ದಿ ರೆಡಿ ಆಗ್ರಿ.
ಹಾಂ ಆಯ್ತಣ್ಣ, ಹುಷಾರಾಗಿ ಹೋಗ್ಬಾ ಅಣ್ಣ.
ಹಾ.
ಏನಂತ ಅಣ್ಣ ಯಜಮಾನ್ರ ಕರ್ಕೊಂಬರಕ್ ಹೊಂಟಾನಂತ.
ಯವ್ವ ತಂಗಿ, ಅಲ್ಲಿ ಸುಣ್ಣ ತಂಬಾಕು ಚೀಲ ಐತಿ, ತೊಗೊಂಬಾವ ಅದನ್ನ.
ಹಾಂ ರೀ, ಬಂದಿನ್ರಿ, ತಗೋರಿ.
ಅವ್ವ, ನನ್ ಗಂಡ ಬರ್ತಾನಿಂದ. ಕುಚ್ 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 ಕುಚು. ನನ್ ಗಂಡ ಬರ್ತಾನೆ. ಅವ್ವ.
ಏನ್ ಮಾಡಾಕ್ತೇವಾ?
ಅಕ್ಕ, ಗಂಡ ಹಿಡ್ಸ್ಕೊತ್ ಕೂತ್ರ ನಿನ್ ಗಂಡ ಬರ್ತಾನೆ.
ಕೂತಾಳೆ ಇಲ್ಲಿ. ನಡಿ, ಮೊಸರು ತಿಕ್ ನಡಿ.
ತಿಕ್ಕೊಂದಮ್ಮ, ಗಂಡ ಬರ್ಲಿ.
ಬರ್ತಾರ ಬಾ, ಅವ್ರನ್ನ ಕಂಡಿಲ್ಲ ಬಾ, ಜಲ್ದಿ ಬಾ.
ನಡಿ, ತಿಕ್ಕು ನಡಿ.
ಓ ಹೇಳಿದವ್ರ, ಓ ಹೇಳಿದವ್ರ, ಹೇಳ್ರಿ, ಬಸ್ ಬಂದ್ ಎಡೋದೈತಿ, ಎಲ್ಲಾರು ಹೇಳ್ದಾಗ್ಯಾರ, ನೀವೇನ್ ಇಲ್ಲಲ್ಲೇ ಕೂತೀರಿ?
ಓ ಮಾಮಾರ, ಮಾಮಾರ ಏನಾತು ಗೊತ್ತೇನ್ರಿ ಕತಿ?
ಏನಾತ್ರಿಪ್ಪ?
ಸಿಕ್ಕಂಗ ರೊಕ್ಕ ತಂದಿನ ಪರ್ಸ್ನ್ಯಾಗ.
ಹಾ.
ಯಾವ ಮಂಗ್ಯಾನ ಮಗ ನನ್ನ ಪರ್ಸ್ ಹೊಡ್ಕೊಂಡು ಹೋಗ್ಯಾನ್ರಿ.
ಅಲ್ಲ, ನಾವು ಯಾವ
ಟಿಕೆಟ್ ರೊಕ್ಕ ಸಗಡ ಇಲ್ರಿ ಕೊಡಾಕ.
ಹಾ.
ಉದ್ರಿ ಹೇಳಿದನ್ರಿ ಕಂಡಕ್ಟರ್ಗೆ, ನಿಮ್ಮ ಮಾವ ಬಂದು ಟಿಕೆಟ್ ರೊಕ್ಕ ಕೊಡು ಮಟ್ಟ ಬಸ್ ನಮ್ಮ ತಳಗಿಡ್ಬಾಳ ಅಂತ ಹೇಳ್ಯಾನ್ರಿ ಕಂಡಕ್ಟರ್.
ಹಾ. ಹಾ.
ಅದಕ್ಕೆ ಇಲ್ಲೇ ಕೂತನ್ರಿ. 48 ರೂಪಾಯಿ ಕೊಡ್ರಿ, ಬಿಡ್ತಾನಂತ ನಾನು.
ಅಲ್ಲ, ಬಾ ಮರೆ, ನಾ ಕೊಡ್ತೀನಿ, ಬರ್ರಿ ಬರ್ರಿ. ಹೆಂಗ್ರಿ ಹೇಳಿದವ್ರು ಹಿಂಗ್ ಮಾಡಿದ್ರಿ ನೀವು?
ನಡ್ರಿ ಮಾಮಾರ,
ಬರ್ರಿ ಬರ್ರಿ. ಸರ್ ತಗೋ ಸರ್.
ಕೊಡ್ರಿ ಮಾಮಾರ.
2 ರೂಪಾಯಿ ಚಿಲ್ಲರ್ ಇಲ್ರಿ.
ಚಿಲ್ಲರ್ ಇಲ್ರಿ, ಇರ್ಲಿ ಬಿಡ್ರಿ.
ಹಾ ಏ ಗಪ್ರಿ ಮಾಮಾರ, ಎದಕ್ಕೆ ಇರ್ಲಿ, ಕೊಡ್ರಿ 2 ರೂಪಾಯಿ ಕೊಡ್ರಿ.
ಏ ತಗೋರಿ, ಏ ತಗೋರಿ ತಗೋರಿ ತಗೋರಿ
ಇರ್ಲಿ ಬಿಡ್ರಿ.
ಸುಮ್ಮನೆ 2 ರೂಪಾಯಿ ಅಂದ್ರೆ ಅಂತ ಹೇಳಿದ್ರಿ ನೀವು.
ತಗೋರಿ ತಗೋರಿ.
ಬರ್ರಿ, ಇಲ್ಲೇ ಗಾಡಿ ಐತ್ರಿ, ಒಂದ್ 5 ನಿಮಿಷ ನಿಂದ್ರುಣ್ರಿ, ನಿತ್ತ ಹೋಗುಣ್ರಿ ಆ ಕಡೆ ಮನಿ ಕಡೆ.
ಹಾಂ ಮಾಮ, 5 ಮಿನಿಟ್ ಯಾಕ್ರಿ ಮಾಮ?
ಅವ್ರ ಇವ್ರಿ ನಮ್ಮ ಸಣ್ಣ ಹಳೆ ಒಬ್ರು ಬರಾತಾರ್ರಿ, ಅವ್ರೊಬ್ರನ್ನ ಕರ್ಕೊಂಡ್ ಹೋಗ್ಬಿಡುನ್ರಲ್ಲ.
ಆ ಮಂಗ್ಯಾನ ಮಗ ಕರ್ಸ್ಬೇಡ ತಿಳಿನಿಲ್ರಿ ಮಾಮಾರ.
ಯಾಕ್ರಿಪ್ಪ?
ಆ ಸಲ ಹೆಂಗ್ ಮಾತಾಡ ನಾವು, ಬಾಸ್ಗಳ ಬಾಸ್ಗಳ ಮಾತಾಡ್ತಾನ್ರಿ ನನಗವ.
ಅಲ್ಲ, ಮಾತಾಡೋದ ಇಟ್ ದೊಡ್ಡದ್ ಮಾಡೋದ್ ನೀವು.
ಹಬ್ಬ ಆಗಂಗಿಲ್ರಿ, ಮತ್ತೆ ರಕ್ತ ಪಾತ ಆಕತ್ರಿ ನಾವು ಬಂದಂದ್ರ.
ಅಲ್ರಿ, ಈಗ ಸಣ್ಣ ತಂಗಿನ ಬಿಟ್ಟ ದೊಡ್ಡ ತಂಗಿನ ಬಿಟ್ಟ ಸಣ್ಣ ಹಳೆಯನ್ ಬಿಟ್ಟ ದೊಡ್ಡ ಹಳೆಯನ್ ಬಿಟ್ಟ ಹಬ್ಬ ಮಾಡ್ರಿ, ಹಬ್ಬ ಆಕೈತೇನ್ರಿ ಅದ? ಹಬ್ಬ ಮಾಡೋನ್ ತಡ್ರಿ, ಎಲ್ಲಾರು ಕೂಡ ಎಲ್ಲಾರು ಬೇಕ್ರಿ ನನಗ.
ನನಗೂ ನಿಮ್ ಇಬ್ರು ತಂಗಿಗಳು ಬೇಕಂದ್ರ ಕೊಡ್ತೀರ ನೀವು? ಇಲ್
ಏ ಅದ್ಯಾಂಗ ಆಕೈತ್ರಿ, ಎದಾರಿ ಮಾತಾಡ್ತೀರಿನ ನೀವು?
ಮತ್ತೆ
ಒಂದ್ ಕೆಲಸ ಮಾಡ್ರಿ, ಇದ್ ತೋರಿ, ಚಾ ಕುಡ್ದು ಬರ್ರಿ, ಅಟ್ರಾಗನ ಬಂದ್ರ ಅಂದ್ರ ಕರ್ಕೊಂಡ್ ಹೋಗ್ಬಿಡೋಣ್ರಿ.
ನಾ ಕುಡಿ ಚಾ 10 ರೂಪಾಯಿದಾಗ ಎಲ್ಲಿ ಬರ್ತೈತ್ರಿ ಮಾಮಾರ? 50 ರೂಪಾಯಿ ಬೇಕ್ರಿ ಮಿನಿಮಮ್. ಬ್ಯಾಡ ತೋರಿ ಮಾಮಾರ ಅವ.
ಇದು ಒಂದ್ ಕೆಲಸ ಮಾಡ್ರಿ, ಹಿಡ್ರಿ 100 ನೋಟ ತಗೋರಿ, ಚಾ ಕುಡ್ದು ಬರ್ರಿ ಹೇಳ್ತೀನಿ.
ಹಾಂ ಮಾಮಾರ, ನಡೀತೈತಿ, 10 ನಿಮಿಷ ಆಗಲ್ರಿ, ನಡೀತೈತ್ರಿ.
ಹಾಂ, ಜಲ್ದಿ ಬರ್ರಿ, ನೀವು ಲೇಟ್ ಮಾಡ್ಬೇಡ್ರಿ ಮತ್ತೆ. ಬ್ಯಾಡ್ರಿ, ಅಟೆಲ್ಲ ಲೇಟ್ ಮಾಡ್ಬೇಡ್ರಿ, ಸದಾ ಬರ್ತಾರ್ರಿ ಅವ್ರು.
ಹಾಂ ಮಾಮ.
ಹಾಂ, ಬಂದ್ ಬಿಡ್ರಿ.
ಮಾಮಾರ ಗಾಡಿ ತೊಗೊಂಡು ಹೋಗ್ಲೇನ್ರಿ?
ಗಾಡಿ ಪೆಟ್ರೋಲ್ ಒಂದ್ ಸ್ವಲ್ಪ ಕಡಿಮೆ ಐತ್ರಿ, ಬರಾಗ ಬೇಕಾರ ಒಂದು 50 ರೂಪಾಯಿ ಪೆಟ್ರೋಲ್ ಹಾಕ್ಸ್ಕೊಂಡ್ ಬಂದ್ಬಿಡ್ರಲ್ಲ.
ಹಾಂ, ರೊಕ್ಕ ರೀ ನಡ್ಕೋತಕೊಂಡ್ ತೋರಿ.
ಅದಾರಲ್ಲ, ಆಗಳ ಕೊಟ್ಟಿನಿ.
ಹಾ
ಏನ್ರಿ ಏನಾಗೈತಿ?
ಏನ್ ಹೇಳ್ರಿ ಮಮ್ಮಾರ, ನಡ್ರಿ ಹೋಗೋಣ.
ಹೋಗುನ್ರಿ.
ಮಮ್ಮಾರ ಸಾರಿ ಮಮ್ಮಾರ, ನಿಮ್ಮ ಹೆಸರಲ್ಲಿ ಮತ್ತೊಂದು 20 ರೂಪಾಯಿ ಉದ್ರಿ ಮಾಡಿ ಬನ್ರಿ, ಚಿಪ್ಸಿಗೆ ರೊಕ್ಕ ಇರಲಿಲ್ಲ.
ಮತ್ತ ಏನ್ ಉಳ್ದಾವ್ರಿ? ಸುದ್ದ ಮಾಡ್ರಿ ಬರ್ರಿ.
ಹಾಂ
ಹಳದೇವ್ರ ನೀವು ಹಿಂದೆ ಕುಂದಿರ್ತೀರ ಮುಂದೆ ಕುಂದಿರ್ತೀರ?
ಅಲ್ಲಿ ಕುಣಿಸ್ಕೋರಿ ಅವನ
ಏ ಎಲ್ರಿ?
ಎಲ್ಲೋ ಚೆನ್ನಾಗಿ ಮಾತಾಡೋದು ಕಲಿಯೋ.
ತಲೆ ಮ್ಯಾಲ ತಲೆ ಮ್ಯಾಲ. ಏ ನೀ ನಾನು ಕೂಡ ಮಾತಾಡ್ಬೇಡ, ನೀ ಗಬ್ರಿ ಹಾಕೊಳತ್ತೀನಿ ಸೀದಾ ಹಾಕೊಳ, ಅದು ಬಿಚ್ಚತ್ ಗಬ್ರಿ, ನಾನು ಬಿಡಾತಿಲ್ಲ ಅವ್ನು.
ಏ ಏ ಒಳ್ಳೆ ಕುಡುಕ್ರ ಸಾವಾಸ ಬ್ಯಾಡ ಬರ್ರಿ.
ನಾ ಇವ್ನ ಕಡೆ ಮಾರಿ ಮಾಡ್ಕೊಂಡ್ರಂಗಿಲ್ರಿ
ಥೋ ಮನ್ಯಾಗ ನಿಮ್ ಹೆಂಡ್ರುಗಳು ಕಾಯಕತ್ತಾರ ಹತ್ರಿಪ್ಪ, ನನ್ನ ಬೇದ ಕಳ್ಸ್ಯಾರ ಬರ್ಬೇಕಾರ ಅವರು.
ಮಮ್ಮ. ಸ್ಪೀಡ್ ಹೊಡಿ ಮಮ್ಮ, 100 ಸ್ಪೀಡ್ ಮಮ್ಮ, ಇನ್ನ ಸ್ಪೀಡ್ ಮಮ್ಮ, ದೋನ್ಸೆ ಸ್ಪೀಡ್ ಹೊಡಿ ಮಮ್ಮ.
ಮತ್ತೇನ್ರಿ ಹೇಳಿದೇವ್ರ, ಏನೇನ್ರಿ ಸಮಾಚಾರ? ಊರಾಗೆಲ್ಲ ಹೆಂಗದಾರು?
ಎಲ್ಲ ಆರಾಮದಾರ ನೋಡ್ರಿ ಮಮ್ಮಾರಿ, ನಿಮ್ಮ ಹೇಳೆಲ್ಲ ಆರಾಮ ಐತ್ರಲ್ಲ?
ಏ ಎಲ್ಲಾ ಆರಾಮದಾರಿ ಮನಗಡೆ.
ಹಾಂ ರೀ.
ಮತ್ತ ಊರ್ ಕಡೆ ಮಳಿ ಬೆಳೆದು ಹೆಂಗೈತ್ರಿ?
ಏನ್ ಮಳಿ ಇಲ್ಲ ಏನಿಲ್ಲ, ಒಣ ಒಣ ಬಿಸಿಲು ಒಂದ ಐತ್ರಿ.
ಹೌದ್ರಿ. ದೊಡ್ಡ ಹೇಳಿದೇವ್ರ ನಿಮ್ ಮಳಿ ರೀ ಹೇಳಿದೇವ್ರ? ಏ ಅಲ್ಲ ಅವ್ನು ಎಲ್ಲಿ ಬಿದ್ದಿರ್ರಿ ಅವ್ರು?
ಏ ಅಲ್ಲೇ ಅಲ್ಲೇ ರೋಡ್ ಬ್ರೇಕ್ ಬಿದ್ದಿರ್ಬೇಕ್ರಿ. ನಡ್ರಿ ನಾವು ಮನಿಗೆ ಹೋಗುಣ, ಬರ್ತಾನ ತಾನ ಎದ್ದ.
ಏ ಸುಮ್ಮನಿರ್ರಿ, ದೊಡ್ಡ ತಂಗಿ ಕೇಳ್ತಾಳ ಮತ್ತ. ಹಳದೇವ್ರ ಯಾಕ್ರಿ ಎಲ್ಲಿ ಇಳ್ಕೊಂಡ್ರಿ, ಯಾವಾಗ ಇಳ್ಕೊಂಡ್ರಿ ನೀವು?
ಯಾರು ಹೇಳ್ದಾರ್ರಿ ಮಾಮಾರೆಲ್ಲ ಕೆಡಿ ಹೋಗಿರ್ಲ ತಳಗ, ಇವ್ರು ರೋಡ್ ಬ್ರೇಕಿಗೆ ಬಿದ್ದಿನಿಲ್ಲ ರಪ್ಪತ್ತ.
ಯಾರ್ ನಾವ್ರಿ? ಮತ್ತ ಅವ್ರನ್ನಾರ ಕರಿಬೇಕಿಲ್ರಿ, ಹೋಗ್ ಕೊಡ್ತೀರ?
ಸತ್ರು ಅವನ ಹೆಸರು ತೊಳಂಗಿಲ್ರಿ, ನಾ ಮಗಂದ ಹೆಸರು ತೊಳಂಗಿಲ್ಲ.
ಒಳ್ಳೆ ಗಂಟು ಬಿದ್ರಿಪ್ಪ ನನಗ. ಬರ್ರಿ ಬರ್ರಿ ಹೇಳ್ರಿ, ಬಿಡ್ರಿ ಅದನ್ನೆಲ್ಲ ಹೇಳ್ರಿ. ಕರ್ಕೊರಿ ಎಳೆದವ್ರ, ಕರ್ಕೊರಿ ನೀವು ಒಂದ್ ಸ್ವಲ್ಪ.
ಅದಕ್ಕೆ ಹೇಳಿ ನಾ ಅದಕ್ಕೆ ಹೇಳಿ ನಿಮಗ್ ಮಾಮಾರ ಗಾಡಿ ಸ್ಪೀಡ್ ಹೊಡ್ರಿ ಅಂತೇಳಿ, ಸ್ಲೋ ಹೊಡೆದ ಕೆಡಿವ್ರಿ ನಾನು ಇಲ್ಲಿ.
ಹೌದು ಬರ್ರಿ ಹತ್, ನಂದ ತಪ್ಪಡ್ರಿ ಹತ್.
120 ಸ್ಪೀಡ್ ಹೊಡ್ರಿ ಮಾಮಾರ.
ಹಾ ಹಾ ಹೊಡಿತೀನಿ ಹತ್.
ಗಬ್ರಿ ಹೆಂಗ ಕುಂದಿರ್ತಾನ
ಹಾ ಚೆನ್ನಾಗಿ ಕುಂದ್ರಿ ನೀವು, ಆಗಲಾಗೈತಿ ಕಿಸ್ಕಾಲ್ ಹಾಕೊಂಡ್ ಬಿದ್ದಿರಿ ಮತ್ತ.
ನೀವು ರೋಡ್ ಬ್ರೇಕ್ನಾಗ ಬ್ರೇಕ್ ಹೊಡಿಬ್ಯಾಡ್ರಿ, ಮಗನ್ ಟಚ್ ಮಾಡಂಗಿಲ್ಲ ನಾ ಸುಮ್ಮನೆ.
ಹಾ ಆತ್ರಿ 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 ಆತ್ರಿ.
ಟಚ್ ಮಾಡಂಗಿಲ್ಲ.
ತಂಗಿ ತಂಗಿ ಬಂದ್ರು ನೋಡುವ ನಿಮ್ಮ ಯಜಮಾನ್ರು. ಏ ಏ
ಏ ಚಪ್ಪಲ ಖಬರ್ ಹಾಡಿಗೆ ಖಬರ್ ಗಾಡಿ ಕೊಡ್ರಿ.
ಮಾಮಾರಿ ಬಂದಿರಿ, ಬರ್ರಿ.
ಹಾ ಬಂದಿನ ಗಪ್ಪ. ಏ ಗಪ್ಪ, ನಂದು ಇವತ್ತು ಉಪವಾಸ ಐತಿ, ಮುಟ್ಬೇಡ.
ತಂಗಿ ಒಂದ್ ಕೆಲಸ ಮಾಡ್ರಿ, ನಿಮ್ದು ಮುಗಿಸ್ಕೋರಿ, ನಾ ಒಂದ್ ಸ್ವಲ್ಪ ಹೋಗಿ ಬರ್ತೇನೆ.
ಏ ಮಾಮಾರ ನೀವು ಇರ್ಬೇಕು ಗಪ್ರಿ ಮಾಮಾರ.
ಇಲ್ಲಿ ಬರ್ತೇನೆ ಭಾಳ ದಿವ್ಸ ಮೇಲೆ ಭೇಟಿ ಆಗಿರಿ, ನಿಮ್ದು ಮುಗಿಸ್ಕೋರಿ ಒಂದ್ ಸ್ವಲ್ಪ ಬರ್ತೇನೆ.
ಬ್ಯಾಡ ಬ್ಯಾಡ್ರಿ ನೀವು ಬರ್ರಿ. ಇಲ್ಲ ನಿಮ್ ಕೂಡ ಐತಿ ಬರ್ರಿ ನಂದು.
ಏ ನಂದಲ್ಲ, ಮುಗಿಸ್ಕೋರಿ ಅಲ್ಲಿ ಬರ್ತೇನೆ.
ನಡ್ರಿ ಬ್ಯಾಡ್ರಿ ಮಾಮಾರ. ಏ ನೀವು ಉಪವಾಸ ಐತಿ ಕೈತಿಗೆ ನೋಡ್ರಿ.
ಬರ್ರಿ ಬರ್ರಿ, ಅದಾರಿ ಆಗ್ಲಿ ಬರ್ರಿ.
ಏ ಮಂದ್ಯಾಗ ಮಕ್ಕಳದಾಗ ಒಮ್ಮೆ ಎರಡು ಕೇಳ್ಸತ್ತಿಲ್ಲ ನಿನಗ.
ನಿಮ್ನ ಇಷ್ಟು ಪ್ರೀತಿ ಮಾಡ್ರು ನನ್ನ ಬೈತಿರಲ್ಲ ನೀವು.
ಏ ಮಂದ್ಯಾಗ ಏನ್ ಪ್ರೀತಿ ಮಾಡ್ತೆ?
ಮಂದಿ ಆದ್ರೆ ಏನು ಪ್ರೀತಿ ಗಂಡ ಐತಿ ಅಲ್ವಾ?
ಪ್ರೀತಿ ಮಾರಕನ ಪ್ರೀತಿ ಮಾರಕನ ಪ್ರೀತಿ ಏನ್ ಮಂದ್ಯಾಗ ಬರ್ತತನ? ಅದಕ್ಕಂತೂ ಬೇರೆ ಟೈಮ್ ಇರ್ತೈತಿ.
ಇರ್ಲಿ ಬನ್ನಿರಿ, ನಾವು ಗಂಡ ಐತಿ ಅದೀವಲ್ವಾ, ಬನ್ನಿರಿ.
ಏ ಏನ್ ಬರ್ತಾರ ಸರಿ ಅಣ್ಣ? ಏ ಅಂದ್ಕೊಳ್ಳಿ ಚಾಲನ ಅಲ್ಲಿ ಮುತ್ತೇನಂತ ಮಾತಾಡಿ ಬರ್ತೀನಿ ಸರಿ.
ಇಲ್ರಿ ಆಮೇಲೆ ಮಾತಾಡ್ಸಂತಿ, ಬನ್ನಿ ರೀ ಬನ್ನಿ ರೀ.
ಏ ಏ ಬಿಡ, ಒಂದ್ 5 ನಿಮಿಷ ಬರ್ತನ.
ಇವ್ರು ಯಾವಾಗ್ಲೂ ಹಿಂಗೆ ಒಟ್ಟು ನನ್ನ ಸಹವಾಸನ ಬೇಡ ಅಂತಾರೆ. ಹೋಗಿ.
ಏ ನಿಂದೇನ ಇವತ್ತು ಉಪವಾಸ ಐತಿ ಹೇಳಕತ್ತೀನಲ್ಲ, ಮುಟ್ಸೋಬಾರ್ದು ಇವತ್ತು ಗಂಡು ಮಕ್ಕಳು ಹೆಣ್ಮಕ್ಳನ್ನ. ದೂರ ಸರಿ ನೀ, ಬೇಡ, ಮತ್ತೆ ಆಮೇಲೆ ಬಿಡ್ತೀನಿ ನನಗೆ.
ಏನಾಗುದಿಲ್ಲ ಅಲ್ರಿ. ಅಮ್ಮಾರಿ.
ಈಗ ಚಾರ್ಜ್ ಮಾಡ್ಕೊಂಬಾ, ಎಲ್ಲಾರ ಬಿಸಿ ಬಿಸಿ ಶರ್ಬತ್ ಮಾಡ್ಕೊಂಬಾ ಹೋಗ.
ಮಾಡ್ಕೊಂಬರ್ತೀನಿ ಗಪ್ರಿ, ಟೈಮರ್ ಐತಿನ.
ಬಿಸಿ ಬಿಸಿ ಶರ್ಬತ್ ಮಾಡ್ಕೊಂಬಾ ಲಘು.
ಆಯ್ತಲ್ರಿ, ಮಾಡ್ಕೊಂಬರ್ತೀನಿ.
ಹೆಂಗೆ ಹೆಂಡತಿನ ಕೈಯಾಗ ಇಟ್ಕೋಬೇಕ, ಹದ್ ಬಸ್ನಾಗ ಇಟ್ಕೋಬೇಕ. ಏ ಮಾಮಾರ ನೀವು ಬರ್ರಿ, ಅಲ್ಲಿ ನಿಂದಿರ್ಬೇಡ್ರಿ.
ಬನ್ನಿ.
ಮಾಮಾರ
ಹಾ ಹೇಳ್ರಿ, ಏನ್ ಬೇಕು?
ನನಗೆ
ಹಾ
ಇಲ್ಲೇನೋ ಹತ್ತೈತಿ ನೋಡ್ರಿ ಮಾಮಾರ, ಈಚೆ ಕಡೆ ರೀ.
ಹಿಂಗ ಗಾಬರ್ ಮಾಡ್ಬೇಡಪ್ಪ.
ಹಾಂ ಮಾಮಾರ,
ಹೇಳ್ರಿ ಹೇಳ್ದೇವ್ರ.
ನನ್ನ ಮುಂದದು ಅವಾಜ್ ಮಾಡಂಗಿಲ್ರಿ, ಈಗ ಹೇಳ್ತೇನ್ರಿ ಮಾಮಾರ, ಸುಮ್ಮ ಇರ್ಬೇಕ್ರಿ, ನಾಯಿ ಗುಣಗಿತ್ತರಿ.
ಈಗ ನಾ ಏನ್ ಮಾತಾಡೇನ್ರಿ ನಿಮಗ?
ನಿಮ್ಗೆ ಹೇಳಾಕತ್ತಿಲ್ರಿ ಮಾಮಾರನ, ಯಾರು ಹೇಳ್ಬೇಕು ಅವ್ರಿಗೆ ಹೇಳಾಕತ್ತೇನ್ರಿ, ಅವ್ರು ತಿಳ್ಕೊಂಡ್ರೆ ಸಾಕ್ರಿ.
ಮತ್ತ
ಮುತ್ಯ ಆಕಳ ಸೋತ್ ಬಿದ್ದಿಯಲ್ಲ, ಮನಿಯ ದೊಡ್ಡ ಹಿರಿ ಹಳೆ ಬಂದ ಕಿಮ್ಮತ್ತಿಲ್ಲ, ಎದ್ದು ಕುಂದಿರ್ಬೇಕು ಅನ್ನೋದು ರೆಸ್ಪೆಕ್ಟ್ ಇಲ್ಲ ಮುತ್ಯ. ಹೆಂಗೆ ಹೇಳಂಗಿಲ್ಲವ ಮುತ್ಯ. ಹಾ ಈಗ ಹೇಳ್ತಾನೆ ತಾನೆ. ಏನಾಗೈತಿ ಮುತ್ಯ ಕಾಲಿಗೆ ಟ್ಯಾಟೋ ಹಾಕ್ಸೇಣ?
ಏ ಟ್ಯಾಟಾ ಅಲ್ಲೋ ತಮ್ಮ, ಪ್ಲಾಸ್ಟರ್ ಅದ.
ಏನಾಗೈತಿ ಮುತ್ಯ?
ಏನೇನು ಮಾಡಿ ಹೋಗೋತ್ನ್ಯಾಗ ಹೊಲಕ್ಕೆ ಹೋಗೋತ್ನ್ಯಾಗ ಕಾಲ್ ಜಾರ್ದ್ ಬಿದ್ದನು.
ಆ ಹೌದಾ ಮುತ್ಯ?
ಏ ಎಲ್ಲಾ ಸುಳ್ರಿ ಅದು ಹೇಳ್ದೇವ್ರ.
ಹಾಂ ಹಾಂ
ಮೊನ್ನೆ ಏನಾಗೈತಿ ಗೊತ್ತನ? ಬರಾಕತ್ತನ ಮುಂದೊಂದು ಆಡ್ಮರಿ ಬಂದೈತಿ, ಹಿಡ್ಯಾಕ್ ಹೋಗ್ಯಾನ, ಹಿಂದ್ ಹೂಂತ ಬಂದು ಗುದ್ದೈತಿ.
ಹಾಂ ಹಿಂದೆ ಗುದ್ದಿರ ಮತ್ತು ಕಾಲಿಗಟ್ಟನು ಹೋಗೈತಿ, ಹಿಂದೆ ಏನಾಗೈತಿ ಮುತ್ಯ?
ಏ ಅಲ್ಲೇ ಆಗೈತಿ, ಅಲ್ಲೇ ಆಗೈತಿ.
ಅಲ್ಲಿ ಆಗೈತಿ, ಕಡಿಮೆ ಆಗೈತಿಲ್ಲ ಮುತ್ಯ?
ಒಂದ್ ಏಟು ಕಡಿಮೆ ಆಗಿತ್ತಮ್ಮ.
ಎಲ್ಲಿ ಮುಂದೆ ಹಿಂದೆ
ಕಾಲಾಗ ಹೋ ಮಾರಾಯ ಮುಂದೆ.
ಕಾಲಾಗನ? ಹಾಂ ಮುತ್ಯ ಜರ ನೋಡ್ಕೊಂಡು ಹುಷಾರಾಗಿರ್ಬೇಕು ಮುತ್ಯ. ಬರೇ ಬಿದ್ದ ಅಟ್ಟ ಕಾಲು ಮುರಿಯಂಗಿಲ್ಲ, ಮಂದಿನ ಎದುರು ಹಾಕೊಂಡ್ರು ಕಾಲು ಮುರಿತಿದ್ದೆ ಏಣ ಅಂತ.
ಅಳಿದವ್ರ ನನ್ಗೆ ಗೊತ್ತಾತು, ಒಂದ್ ಸ್ವಲ್ಪ ನೀವು ರೆಸ್ಟ್ ಮಾಡ್ರಿ ಹೇಳ್ತೇನೆ.
ಹಾ ಹಾ ರೆಸ್ಟ್ ಗಿಸ್ಟ್ ಮಾಡು ಸೀನ್ ಇಲ್ರಿ ಮಾಮಾರ.
ಏ ರೆಸ್ಟ್ ಮಾಡ್ರಿ ನೀವು.
ಇನ್ನ ರೆಸ್ಟ್ ಅನ್ನೋದು ಮುಗಿತ್ರಿ ಮಾಮಾರ, ಎರಡ್ರಾಗ ಒಂದಾಗ್ಬೇಕಿಲ್ಲಿ.
ಏನ್ ಆಗ್ಬೇಕು ಹೇಳ್ರಿ ನಿಮಗ?
ಒಂದು ಅವ್ನ ಹೆಳ ಬೀಳತೈತಿಲ್ಲ, ನನ್ನ ಹೆಳ ಬೀಳತೈತಿ.
ಈಗ ಹಬ್ಬಕ್ಕೆ ಕರ್ಸಿನಿ, ಹೆಚ್ಚು ಕಡಿಮೆ ಮಾತಾಡ್ರ.
ನನ್ನ ಹೆಣ ಬೀಳ್ತೈತಿ. ಸುಮ್ಮ ಇರ್ರಿ, ಒಟ್ಟ ಹೇಳ್ತನ, ಹಬ್ಬ ಮುಗಿಸ್ಕೊಡ್ರಿ, ಇಬ್ರು ಕೂಡ ಹೋಗ್ಬಿಡಾತ.
ಮಾಮಾರ, ಇಂಥವು 100 ಹಬ್ಬ ಬರ್ತಾವ್ರಿ. ಈ ಹಬ್ಬ ದೂರ ಇರ್ತ ಇಂಥವು ಗುಬ್ಬಿನ ಕರ್ಸೀರಿ ನೀವು, ನನಗೆ ಆಗಿ ಬರಂಗಿಲ್ರಿ.
ಹಂಗೆಲ್ಲ ಮಾತಾಡಬಾರದ್ರಿ. ಅವರು ನಮಗ ಅಳದೇವ್ರ, ನೀವು ನಮಗ ಅಳದೇವ್ರ, ಇಬ್ರು ಬಿಟ್ಟು ಕೊಡಾಕ ಆಗಂಗಿಲ್ಲ. ನೀವು ಒಂದ್ ಸ್ವಲ್ಪ ಸಮಾಧಾನ ತಗೋಬೇಕು. ಮಾವು ಒಂದ್ ಕಿಮ್ಮತ್ ಇಲ್ಲನ್ರಿ ಹೇಳ್ದೇವ್ರ.
ಕಿಮ್ಮತ್ ನಿಮಗೆ ಬೇಕಾದಷ್ಟು ಕೊಡ್ತೇನ್ರಿ ಮಾಮಾರ. ಅವನು ವಿಷಯದಾಗ ಒಟ್ಟ ಕಿಮ್ಮತ್ತಿಲ್ರಿ ಮಾಮಾರ, ಯಾವುದು ಮರ್ತಿಲ್ಲ ನಾ ಹಳಿದ.
ಬ್ಯಾಡ್ರಿ ಹೇಳ್ದೇವ್ರ, ಚಂದ ಅಲ್ರಿ ಅದು. ಹಬ್ಬದಾಗ ನಾಲ್ಕು ಮಂದಿ ಬಂದಿರ್ತಾರ, ನಾಲ್ಕು ಮಂದಿ ಮುಂದ್ ಚಂದರಿ ಚಂದನ್ರಿ ಹಿಂಗ್ ಮಾಡ್ಕೋತ ಕೂತ್ರ.
ಅದೆಲ್ಲ ಗೊತ್ತಿಲ್ರಿ ಮಾಮಾರ. ನಾ ಬಂದ್ಮೇಲೆ ಮೇನ್ ಫಸ್ಟ್ನೇ ರೆಸ್ಪೆಕ್ಟ್ ನನಗಿರ್ಬೇಕ್ರಿ.
ದೊಡ್ಡ ಹಳೆ ಅಂದ್ರ ಫಸ್ಟ್ ರೆಸ್ಪೆಕ್ಟ್ ಐತಿ.
ಹಾಂ, ಅದು ಎಲ್ಲಿರ್ಬೇಕು ಸಣ್ಣ ಅಲ್ಲೇ ಇರ್ಬೇಕು.
ಯಾ ಅಲ್ಲ, ನನಗ್ ಸಣ್ಣ ಹಳೆ ಬೇರೆ ದೊಡ್ಡ ಹಳೆ ಬೇರೆ ಅಂತ ನಾ ಯಾವತ್ತೂ ನೋಡಿಲ್ರಿ, ತಾರತಮ್ಯ ಮಾಡಿಲ್ಲ. ಇಬ್ರು ಕೊಟ್ಟಿ ಒಂದ್ ಕೂಡ್ಲೆ ಎರಡು ಹೆಣ್ಣ ಎರಡು ಕಣ್ಣ. ನೀವು ಇಬ್ರು ಏನೈತ್ಲ ಕಣ್ಣಿನ ಗುಡ್ಡ ಇದ್ದಂಗ ನೀವು.
ಮಾಮಾರ, ಹಂಗಾದ್ರೆ ನಿಮ್ ಎರಡು ಕಣ್ಣು ಗುಡ್ಡ್ಯಾಗ ಒಂದು ಕಣ್ಣು ಗುಡ್ಡಿ ಕೀಳೋದು ಗ್ಯಾರಂಟಿ ರೀ.
ಅಂದ್ರೆ ಏನ ನನ್ ಕುಡ್ಡು ಮಾಡೋರ್ ಅಂದಂಗ ಆತ್ ನೀವು.
ಒಂದು ಕಣ್ಣು ಇರ್ತೈತ್ರಿ, ಈ ಒಂದು ಕಣ್ಣು ಸಾಕ್ರಿ ನಿಮಗ್ ಜೀವನ ಪರ್ಯಂತ ನೋಡ್ಕೋತೈತಿ.
ಬ್ಯಾಡ್ರಿ ಹೇಳ್ದೇವ್ರ, ನನ್ನ ತಂಗಿನ ಮುಖ ನೋಡ್ರಿ, ಸುಮ್ಮ ಕುಂದ್ರಿ ನೀವು ಒಂದ್ ಸ್ವಲ್ಪ.
ಯಾರ ಮಕ ನೋಡಿ ಸುಮ್ಕೊಂಡ್ರಂಗಿಲ್ಲ, ಆಕಿ ಮಕ ನೋಡಿದ್ರೆ ತೀರಾ ತಾಪಾಕತ್ ನನಗ.
ಸಣ್ಣ ತಂಗಿ ಸಣ್ಣ ತಂಗಿ
ಸಣ್ಣ ತಂಗಿ ನೋಡ್ಯಾರ ಹೇಳತ್ತನ್ರಿ ನಾ, ಆಕಿ ನೋಡ ತೀರಾ ತಾಪಾಕೈತಿ. ನನ್ಗೆ ಹೆಂಡತಿಗಿಂತ ಚಂದ ಅದಾಳ ಆಕೆ, ನನಗಾಗಿ ಬರಂಗಿಲ್ಲ.
ಹೆಂಗ್ ಮಾಡೋದ್ರಿ ಮತ್ತೀಗ?
ಹೆಂಗನಕ್ ಏನಿಲ್ಲ ಮಾಮಾರ, ಈ ಜಗಳ ನೀವು ಬರಾಕ್ ಹೋಗ್ಬೇಡ್ರಿ, ಸುಮ್ಮಿದ್ ಬಿಡ್ರಿ. ಮುತ್ಯ
ಏನಾತು ತಮ್ಮ?
ಸಾಕ್ಷಿ ನೀನ ಅದಿ ಮುತ್ಯ. ಈ ಮನ್ಯಾಗ ರಕ್ತಪಾತ ಏನ್ರಿ ಹೆಚ್ಚು ಕಡಿಮೆ ಆದ್ರ ನಾ ಜವಾಬ್ದಾರ ಅಲ್ಲ. ಮನಿ ಹಿರಿ ಹಳ್ಯಾ ಬಂದ ಮನಿ ಹಾಳು ಮಾಡಿ ಹೋದ ಅಂತ ನೀ ಅನ್ನಕ್ ಹೋಗ್ಬಾರ್ದ. ಯಾಕಂದ್ರ ನನ್ನ ಸಿಟ್ಟು ನಿನಗೆ ಒಬ್ಬಗ ಗೊತ್ತೈತಿ, ಗೊತ್ತೈತಿಲ್ಲ?
ಏನ್ ತೊಗೊಂಡದ ಏನ್ ತಮ್ಮ?
ತಗೊಂದಿನ ಕರೆ ನಿನಗೆ ತಂದಿಲ್ಲ, ನಾ ಮರ್ತು ಬನ್ಯ. ಮುತ್ಯ ಮುತ್ಯ ಮುತ್ಯ, ನೀನ ನಿಂದ ಮುಟ್ಕೊಂಡು ಹೇಳ ಮುತ್ಯ, ಮನಸ್ಸ ಇಬ್ರೊಳಗ ಯಾರು ಚಲೋ ಹಳೆ ಅದಾರ ಹೇಳ ಮುತ್ಯ.
ಏನ?
ಹಿಂಗ ಬಾತನ್ನ.
ಏ ಹಳಿ ಗ್ವಾಡ, ನೀನ ಕೂತ್ ಮಾಡಾಕತ್ತಿ ಏನ್ ಮಾಡೋದೆಲ್ಲ? ಸಣ್ಣ ಹಳೆ ಬೇರೆ ದೊಡ್ಡ ಹಳೆ ಬೇರೆ ಅಂತೇಳಿ ತಾರತಮ್ಯ ಮಾಡ್ತಿ. ಸುಮ್ಮ ಕುಂದ್ರೋ ನೀನ ಕಾಲ್ ಮುರ್ಕ.
ನಮ್ಮ ದೊಡ್ಡ ನಾ ಕೇಳಿದ್ದೆ ಎಲ್ಲ ಕೊಡ್ತಾನ ಅವ ಸುಣ್ಣ ತಂಬಾಕ.
ಹಾ,
ನೀ ಏನ್ ಕೊಡ್ತೀಪ?
ನಾ ಏನ್ ಕೊಡ್ತನು ಏನ್ ಕೇಳ ಕೊಡ್ತನು. ಅಳ್ದೇವ್ರ ಒಂದ್ ಕೆಲಸ ಮಾಡ್ರಿ, ನೀವ್ ಒಂದ್ ಸ್ವಲ್ಪ ರೆಸ್ಟ್ ಮಾಡ್ರಿ, ಬಾಳ್ ಟಯರ್ಡ್ ಆಗಿರಿ ಬಂದಿರಿ ಬಸ್ನಾಗಿಂದ.
ಹೇಳ್ರಿ.
ಏನ್ರಿ ರೆಸ್ಟ್ ಮಾಡ್ರಿ, ಸಂಜಿಗೆ ಏನೈತ್ರಲ್ಲ ಇಬ್ರು ಕುಡಿಬೇಕಾರ ಹೊರಗೆ ಹೋಗುನ್ರಿ.
ಇಲ್ರಿ ಮಾಮಾರ, ಅಲ್ಲೊಂದು ನಾ ಒಂದು ಆಡ್ಮರಿ ಹೇಳಿ ಇಟ್ಟೀನ್ರಿ ಒಬ್ಬನ ಕಡೆ, ಅದನ್ನ 5 ಮಿನಿಟ್ ಹೋಗಿ ನೋಡ್ಕೊಂಡ್ ಬರ್ತೇನ್ರಿ. ಪಸಂದ್ ಬತ್ತಂದ್ರೆ ತೊಗೊಂಡ್ ದೂರ ಹೋಗೋದನ್ರಿ ಆಡ.
ಏ ಯಾಡ್ ಮರಿ ಹಿಂದ್ಗಡೆ ನೋಡ್ಬೋದು, ಇನ್ನ ಹಬ್ಬ ಐತಿ, ಹಬ್ಬ ಮುಗ್ಸ್ಕೊಂಡ್ ಹೋಗ ನೋಡಾತ್ರಿ ಬೇಕಾರ.
ಇಲ್ರಿ ಮಾಮಾರ, 5 ನಿಮಿಷನಾಗ ಬರ್ತೇನ್ರಿ ಮಾಮಾರ. ಒಂದ್ ಮಿನಿಟ್ ತಡ್ರಿ. ಮತ್ತೆ ನಿಂಗೆ ಏನ್ರ ತೊಗೊಂಬರ್ಲಂಗ್ ಬರಾಗ
ಹಾ, ನನಗ ಟೆಂಡ್ರ ತೊಗೊಂಬಪ್ಪ.
ರೊಕ್ಕ ಇಟ್ಟಿಲ್ಲ, ಇಟ್ಟು ರೊಕ್ಕ
ರೊಕ್ಕ ಆತ್ ಬಿಡು, ನನಗ ಟೆಂಡ್ರ ತೊಗೊಂಬ ಮತ್ತ.
ಏ ಏನ್ ಬೇಕಪ್ಪ ಮತ್ತೆ ನಿಂಗ?
ಇದನ್ನ ಸುಣ್ಣ ಡಬ್ಬಿ ತೊಗೊಂಬಾಣ ಆತನ್ರಿ ಮತ್ತೆ ಅದು ಬರೋದು ಮತ್ತೆ.
ಹಾ ಆಯ್ತಪ್ಪ.
ಮಾಮಾರ ಇನ್ನೊಂದು ಮಾತ್ರೆ, ಜೀವನದಾಗ ಬದುಕಬೇಕನ್ನೋ ಆಸೆ ಇದ್ದವ್ರ ಇಂಥ ಹುಲ್ಲಿನ ಎದುರು ಹಾಕೋಬಾರ್ದ್ರಿ.
ಹೇಳ್ರಿ. ಹಾ
ಹುಷಾರಾಗಿ ಸೈಲೆಂಟಾಗಿ ಮೂಲ್ಯಾಗಿರ್ಬೇಕ್ರಿ.
ಇರ್ಲಿ ಬಿಡ್ರಿ. ಈಗ ಆಗಲೇನೋ ಆಡ ನೋಡ್ತಾನ ಅಂತಿದ್ರಲ್ಲ, ಓಡಿ ಹೋಗಿದ್ದಿತ್ತು ಪಾಟ್ನ ನೋಡ್ಕೊಂಡ್ ಬರ್ಬೇಕು.
ಹೋಗಿ ಬರ್ತೇನ್ರಿ.
ಹೋರ್ ಹೋರ್ ಹೋರ್.
ಜೀವನದಾಗ.
ಏ ಕಾಲು ಹೊತ್ತ.
ಆಯ್ತು ರೀ. ಎಷ್ಟು ದಿನ ಆಯ್ತು ರೀ ನೀವು ನೋಡಿ ರೀ. ನಿಮ್ಮನ್ನ ಭಾಳ ಮಿಸ್ ಮಾಡ್ಕೊಂಡೆ ರೀ ನಾನು. ನಿಮ್ನ ಯಾವಾಗ
ಏ ಇರ್ಲಿ ಬಿಡ, ಸಕಾಸ್ ಹೊತ್ತ.
ಇರ್ಲಿ ರೀ.
ಏ ಏ ಸಕಾಸ್ ಹೊತ್ತ ಅಂತ ಹೇಳ್ತೈತಿ ನಿನಗೆ.
ಎಷ್ಟು ಆಯ್ತು ರೀ. ರೀ, ನಿದ್ದೆ ಬರ್ತಾ ಇದೆಯಾ?
ಹೇಳ. ಹ್ಞೂ.
ಯಾಕ್ರಿ ಮನೇಲಿ ಮಲ್ಕೊಂಡಿಲ್ವಾ?
ಇಲ್ಲ, ಹೊರಗೆ ತಿರ್ಗಾಡಕ್ಕೆ ಹೋಗಿನಿ.
ಯಾರ ಕಡೆ ಹೋಗಿದ್ರಿ?
ಏ ದೋಸ್ತರ ಕಡೆ ಹೋಗಿನ.
ದೋಸ್ತರ ಕಡೆ ಹೋಗಿದ್ರಾ?
ಹ್ಞೂ.
ಮತ್ತೆ ನಿಮ್ಗೆ ಇಷ್ಟು ದಿನ ಆದ್ರೂ ನಾನು ನೆನಪು ಬರ್ಲಿಲ್ಲ ರೀ.
ನೆನಪಾಗಿತ್ತ ನಿನ್ನ ಕರಿಯಾಕೆ ಬಂದನು. ಸಜ್ಜಾಗಿ ದಡಿನ ಊರಿಗೆ ಹೋಗುನು.
ನಾ ಬರಲ್ಲ ರೀ, ಇನ್ನು ನಾ ಇಲ್ಲೇ ಇರ್ತೀನಿ, ನನ್ನ ತವ್ರ ಮನೆಯಲ್ಲೇ ಇರ್ತೀನಿ ರೀ.
ಮತ್ತು ಅಲ್ಲಿ ಯಾರು ನಾನು ಗಂಟೆ ಬರಲ್ಲ ಅಲ್ಲೇನು?
ಇರ್ಲಿ ರೀ ಪ್ಲೀಸ್, ಯಾವಾಗಲಾದ್ರೂ ಅಪರೂಪಕ್ಕೊಮ್ಮೆ ಬಂದಿರ್ತೀನಿ ರೀ.
ಅಪ್ರೂಪಕ್ಕೆ ಮಾರಾಕಿನ ಅಪ್ರೂಪಕ್ಕೆ ನಡಿ, ಬ್ಯಾಗ್ ಸಜ್ಜು ಮಾಡ್ಕೊ ಊರಿಗೆ ಹೋಗೋಣ ಇವತ್ತು.
ಇನ್ನೊಂದಷ್ಟು ದಿನ ಇಲ್ಲೇ ಇದ್ದು ಬರ್ತೀನಿ ರೀ ನಮ್ಮ ಅಕ್ಕನ ಜೊತೆ.
ಏ ನಿಮ್ಮ ಅಕ್ಕನ ಕೂಡ ಇರೋಕ ನೀ ಇಲ್ಲೇ ಇದ್ದಿದ್ದಕ್ಕೆ ನಾ ಹಾಸಿಗೆ ತೊಗೊಂಡು ಮ್ಯಾಗಿ ಮೇಲೆ ಬೀಳ್ದಾಗಿತ್ತು ಒಬ್ಬ. ಸರಳ ನಡಿ, ಇವತ್ತು ಊರಿಗೆ ಹೋಗೋಣ. ಸರಳ ಇವತ್ತು ಬಂದು ನಿನ್ನ ಕೂಡ ಸಂಸಾರ ಮಾಡ್ತನ. ಬರ್ಲಿಕ್ಕಂದ್ರೆ ನೀ ಸಾಯಿವರೆಗೆ ಇಲ್ಲೇ ಇರೋ, ನಾ ಇನ್ನೊಂದು ಮದುವೆ ಹಾಕನ.
ಹಾಗೆ ಮಾಡಬೇಡಿ ರೀ, ನಿಮ್ಮ ಜೊತೆನೆ ಸಂಸಾರ ಮಾಡ್ತೀನಿ.
ಮದುವೆಯಾಗ ವರದಕ್ಷಿಣೆ ಕೊಡ್ತನು, ಅದನ್ನು ಕೊಡ್ತನು. ನಿಮ್ಮ ಅಣ್ಣ ದೊಡ್ಡ ದೊಡ್ಡ ಮಾತು ಹೇಳಿದ, ಏನು ಒಂದು ಬಗ್ರಿ ಮಳಿಗೆ ಕೊಟ್ಟಿಲ್ಲ ಅವ. ಈಗ ಸರಳ ಬರೋ ಮುಂದೆ ಬಂಗಾರ ಏನೇನು ಕೊಡ್ತಂದಾರ ತೊಗೊಂಬಂದು ಒಳಗೆ ಕರ್ಕೋತ್ನ.
ಪ್ಲೀಸ್.
ಇಲ್ಲ ಅಂದ್ರೆ ನೀನು ಹೊಡಮ ಹೊಡಮ ಶವ ತವ್ರ ಮನೆಗೆ ಬರ್ತಿ. ಮತ್ತು ನೀ ಹುಷಾರ.
ಇಲ್ಲ ರೀ ಪ್ಲೀಸ್, ಅವರು ಸ್ವಲ್ಪ ಕಷ್ಟದಲ್ಲಿದ್ದಾರೆ ಪ್ಲೀಸ್.
ಕಷ್ಟದಲ್ಲಿ ಏನಿರ್ತಾರೋ ತಿಳಿಯಲ್ಲ. ಮತ್ತು ಮೊದಲು ಅದಕ್ಕೆ ಹೇಳೋದಪ್ಪ ಕೊಡ್ಬೇಕತ್ತ.
ರೀ, ಅವರು ದುಡ್ಕೊಂಡ್ ತಿನ್ನೋರು ಇದ್ದಾರೆ ಪ್ಲೀಸ್, ಹೀಗೇಕೆ ಮಾಡ್ತೀರಾ ನೀವು?
ಏ ನಾನು ಬಡ್ಕೊಂತಿದ್ದೆ, ನಾವು ದುಡ್ಕೊಂತಿನವ್ರದಿಲ್ಲ. ನಡಿ, ಇದನ್ನೆಲ್ಲ ಬಿಡು, ದಡ ದಡ ಬ್ಯಾಗ್ ಸರ್ಚ್ ಮಾಡ್ಕೋ, ಕಚಿಲ್ನ್ಯಾಗ ತುಂಬ್ಕೋ, ಅದನ್ನ ಇದನ್ನ ಬಂಗಾರ ಬಂಗಾರ ಏನೇನು ಕೊಡ್ತಾರ ನೋಡು, ಎಲ್ಲ ತುಂಬ್ಕೋ. ಅಡ್ರ ನಾ ಒಂದು ತಾಸು ನಿದ್ದೆ ಮಾಡ್ತೀನಿ. ಸರಿ ಹೋಗ, ಪ್ಯಾಕ್ ಮಾಡೋಗ ನಾವು.
ಇರ್ಲಿ ರೀ.
ನಡಿ.
ರೀ, ಹಾಗೇಕೆ ಮಾಡ್ತೀರಿ?
ಏ ಏನು ಮಾಡ್ತೀಯ?
ರೀ, ಒಂದು ಪಾ ಕೊಡ್ತಾ ಇದ್ದೀರಿ.
ಏನ್ ಪಾ ಇಲ್ಲ ಏನಿಲ್ಲ, ಎಲ್ಲ ಬಂಗಾರ ತಂದ ಮತ್ತೆ ಪಾಪ ಎಲ್ಲ ನಡಿ.
ಇರ್ಲಿ ಬನ್ನಿ ರೀ.
ಏ ನಡಿತೀವ.